ನಿಮಗೆಲ್ಲ ಗೊತ್ತಿದ್ದಾಗೆ ಇವತ್ತು ನಾವು ಬಂದಿರೋದು ರೇವಣಸಿದ್ದೇಶ್ವರ ಜಗದ್ಗುರುಗಳ ಒಂದು ದೇವಾಲಯದಲ್ಲಿದ್ದೀವಿ. ಇವತ್ತು ನಮ್ಮ ಜೊತೆಗಿದ್ದಾರೆ ಶಿವಲಿಂಗಪ್ಪ ಪೂಜಾರಿ ಅನ್ನೋರು. ಅವ್ರೀಗ ದೇವಾಲಯದ ಬಗ್ಗೆ ಮತ್ತು ರೇಣುಕರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳಿಸ್ತಾರೆ, ಕಥೆಯನ್ನು ತಿಳಿಸ್ತಾರೆ. ಮೊದಲಿಗೆ ಅವರು ದೇವ್ರಂತ ಗೊತ್ತಿರ ಎಲ್ರಿಗೂ.
ಹಾಂ
ಮೊದಲ ಮೂಲದಲ್ಲಿ ಅವ್ರು ಎಲ್ಲಿ ಎಲ್ಲಿಂದ ಬಂದರು?
ಹಾಂ ಶಿವನ ಪಂಚಮುಖಗಳಲ್ಲಿ ಒಂದಾಗಿರ್ತಕ್ಕಂಥ ಸದ್ಯೋಜಾತ ಮುಖದಿಂದ ರೇಣುಕರು ಭೂಲೋಕದಲ್ಲಿ ಕೊಲ್ಲಿಪಾಕಿ ಸೋಮೇಶ್ವರ ಲಿಂಗದಲ್ಲಿ ಅವರ ಅವತಾರ ಆಗ್ತದೆ.
ಹಾಂ ಹಾಂ
ಅವರ ಅವತಾರ ಆಗಿ ದೇಶ ಸಂಚಾರ, ಲೋಕ ಕಲ್ಯಾಣಕ್ಕಾಗಿ ದೇಶ ಸಂಚಾರ ಮಾಡಿ ವೀರಶೈವ ಧರ್ಮವನ್ನು ಸ್ಥಾಪಿಸಲಿಕ್ಕೆ ಅಲ್ಲಲ್ಲಿ ಕೆಲವು ಮಠಗಳನ್ನು ಮತ್ತು ಸ್ಥಾಪನೆ ಮಾಡ್ತಾಯಿದ್ರು.
ಹಾಂ
ಅದರಂತೆ ಈ ರೇಣುಕರು ಹನ್ನೆರಡನೇ ಶತಮಾನದಲ್ಲಿ, ಅಂದರೆ ಇವರು ರೇಣುಕರು ನಾಲ್ಕು ಯುಗಗಳಲ್ಲಿ ಇದ್ದರು ಅಂತ ಹೇಳ್ತಾರೆ.
ಹೌದ್ರಿ.
ಹಾಂ, ಕೃತಯುಗದಲ್ಲಿಯೂ ಇದ್ದರು, ದ್ವಾಪರ ಯುಗದಲ್ಲಿ ಇದ್ದರು, ಕ್ರ ಆನಂತರ ಕಲಿಯುಗದಲ್ಲಿ ಇದ್ದರು. ಈ ನಾಲ್ಕು ಯುಗಗಳಲ್ಲಿ ರೇಣುಕರ ಅವತಾರ. ಕಲಿಯುಗದಲ್ಲಿ ರೇವಣ ಸಿದ್ಧರು ಅಂತ ತಿಳ್ಕೊಂಡು ಅವರ ಅವತಾರ ಆಯ್ತು. ರೇವಣ ಸಿದ್ಧರು ಈ ಹೊರ್ತಿ ಗ್ರಾಮಕ್ಕೆ ಬಂದರು. ಯಾಕೆ ಬಂದರು ಅಂತ ಕೇಳಿದ್ರೆ, ಇಲ್ಲಿ ಈ ರೀ ಹೊರ್ತಿ ಗ್ರಾಮಕ್ಕೆ ಮೊದಲು ಸಿದ್ಧಪುರ ಅಂತ ತಿಳ್ಕೊಂಡು ಕರಿತಿದ್ರು.
ಸಿದ್ದಪುರ ರೀ.
ಸಿದ್ಧಪುರ ಯಾಕೆ ಸಿದ್ಧಪುರ ಅಂತ ಕರಿತಿದ್ರು?
ಹಾಂ ರೀ.
ಇಲ್ಲೆಲ್ಲ ಸಿದ್ಧರು ವಾಸಿಸ್ತಿದ್ರು, ಅದಕ್ಕಾಗಿ ಇದು ಸಿದ್ಧಪುರ ಅಂತ ಕರಿತಿದ್ರು. ಈ ಸ್ಥಾನ ಸಿದ್ಧಪುರದಲ್ಲಿ ಒಂದು ಶಿವದೇವಾಲಯಕ್ಕೆ ಅವರೆಲ್ಲ ನಡ್ಕೊಳ್ತಿದ್ರು.
ಹಾಂ ರೀ.
ಹೀಗಾಗಿ ಆ ಸಿದ್ಧಪುರರನ್ನು ಆದಿಮಾಯಿ ಮಾಳಮ್ಮ ಏನು ಮಾಡ್ತಿದ್ಲು, ಕಿರುಕುಳ ಕೊಡ್ತಿದ್ಲು, ತೊಂದರೆ ಕೊಡ್ತಿದ್ಲು ಮಾಳಮ್ಮ, ಅದು ಆದಿಮಾಯಿ ಮಾಳಮ್ಮ ಅಂತ ತಿಳ್ಕೊಂಡು.
ಮಾಳಮ್ಮ ರೀ. ಹ್ಞೂ ಹ್ಞೂ
ಹೀಗಾಗಿ ಆ ಸಿದ್ಧರೆಲ್ಲ ಶಿವನನ್ನು ಮೊರೆ ಹೊಕ್ಕರು.
ಹಾಂ
ಆಗ ಶಿವನ ಒಂದು ಅಶರೀರವಾಣಿ ಆಯಿತು.
ಹಾಂ
ಏನಂತಾರೆ, ನನ್ನದೇ ಸ್ವರೂಪವಾಗಿರ್ತಕ್ಕಂಥ ರೇವಣ ಸಿದ್ಧರು ಲೋಕ ಸಂಚಾರ ಮಾಡ್ತಾ ಇದ್ದಾರೆ, ಆ ನಿಮ್ಮ ಪರಿಹಾರವನ್ನು ಅವರು ಪರಿಹರಿಸ್ತಾರ ಅಂತ ತಿಳ್ಕೊಂಡು ಹೇಳಿದಾಗ ಆ ರೇವಣ ಸಿದ್ಧರು ಲೋಕ ಸಂಚಾರ ಮಾಡ್ತಾ ಮಾಡ್ತಾ ಈ ಹೊರ್ತಿ ಸಿದ್ಧಪುರಕ್ಕೆ ಆಗಮಿಸಿದರು.
ಹ್ಞೂ ಹಾಂ ರೀ.
ಸಿದ್ಧಪುರಕ್ಕೆ ಆಗಮಿಸಿ ಸಿದ್ಧರ ಉಪ್ಟಳ ಕೊಡ್ತಕ್ಕಂಥ ಆದಿಮಾಯಿ ಮಾಳಮ್ಮನಿಗೆ ಅವರು ಗರ್ವಹರಣ ಮಾಡಿ ಆಕೆಯನ್ನು ಏನು ಮಾಡಿದರು ಅಂತ ಕೇಳಿದ್ರೆ, ಗುಡ್ಡದಲ್ಲಿ ಕುಂದಿರಿಸಿ ಆಕೆಗೆ ರಾಕ್ಷಸೀ ಗುಣಗಳನ್ನು ಹೋಗಲಾಡಿಸಿ ದೈವಿ ಗುಣಗಳನ್ನು ಕೊಡಿಸಿ ಗುಡ್ಡದ ಮಾಳಮ್ಮ ಅಂತ ತಿಳ್ಕೊಂಡು ಅಲ್ಲಿ ಆಕೆಗೆ ಸ್ಥಾಪನಾ ಮಾಡಿದರು.
ಓ
ಹೀಗಾಗಿ ಆ ಸಿದ್ಧರವೆಲ್ಲ ಉಪ್ಪಳ ಪರಿಹಾರ ಆಯಿತು.
ಹಾಂ ರೀ.
ಇಂಥ ಒಂದು ಹೊರ್ತಿ ಗ್ರಾಮದಲ್ಲಿ ಇವತ್ತು ಪ್ರತಿ ವರ್ಷ ರೇವಣಸಿದ್ದೇಶ್ವರರ ಅಂತ ಜಾತ್ರೆ ಆಗ್ತದೆ.
ಹಾಂ ರೀ.
ಇವರು ಹನ್ನೆರಡನೇ ಶತಮಾನದಲ್ಲಿ ಈ ಲೋಕ ಸಂಚಾರ ಮಾಡ್ತಾ ಇಲ್ಲಿ ಬಂದಿದ್ದರು.
ಹೌದ್ರಿ.
ಹ್ಞೂ
ಮತ್ತೆ ಈ ದೇವಾಲಯ ಎಷ್ಟು ಹಳೇದೈತ್ರಿ ಇದು?
ಇದು ಸುಮಾರು ಹನ್ನೆ ಹನ್ನೊಂದು ಹನ್ನೆರಡನೇ ಶತಮಾನದ ದೇವಾಲಯನೇ ಇದೆ. ಅದು ಆ ಪುರಾತನ ಸ್ಥಾನ, ಅದು ಅದೇ ಪುರಾತನ.
ಇದು ಅನ್ನ ಅದ್ರಿ ಹನ್ನೆರಡನೇ ಶತಮಾನದ.
ಈಗಾಗಲೇ ಇತ್ತೀಚೆಗಾಗಿ ಎ ಎಸ್ ಖೈನೂರ್ ಅಣ್ಣಪ್ಪ ಖೈನೂರವರ ಒಂದು ನೇತೃತ್ವದಲ್ಲಿ ಇಷ್ಟೆಲ್ಲ ಬೆಳವಣಿಗೆ ಆಗಿದೆ.
ಬೆಳವಣಿಗೆ ಆಗಿದ್ದು ಓಕೆ ರೀ.
ಹಾಂ, ಮೂಲ ಅದು ಹನ್ನ ಹನ್ನೊಂದು ಹನ್ನೆರಡನೇ ಶತಮಾನ.
ಅದು ಮೂಲ ಏನೈತ್ರಿ ಅದು ಆಗಿದ್ರಿ? ಇಲ್ಲಿ ಕಾಣಿಸುತ್ತಲ್ಲ ಹೊರಗಡೆ ಇರೋದಲ್ಲ, ಹನ್ನೆರಡನೇ ಶತಮಾನ ಅಂದ್ರೆ ಸುಮಾರು ಒಂಬತ್ತು ಶತಮಾನ ಆಯ್ತು ರೀ.
ಹಾಂ, ಇದೆ ಓಲ್ಡ್ ಒರಿಜಿನಲ್ ಅದ ಹನ್ನೆರಡನೇ ಶತಮಾನ. ಹಾಂ, ಅಷ್ಟು ವರ್ಷ ಆಯ್ತು.
ಒಂಬತ್ತು ಶತಮಾನಗಳಿಂದ ಐತ್ರಿ ಇದು.
ಹಾಂ, ಇದು ಇದೆ ಐನೂರು ವರ್ಷಗಳು ಅಲ್ಲಿ.
ಒಂಬೈನೂರು ವರ್ಷಗಳು ಈ ದೇವಾಲಯ ನೀವೇ ನೋಡತ್ತಿದ್ರಿ, ಆ ದೇವಾಲಯ ಐತಿ.
ಹಾಂ, ಇಲ್ಲಿ ಆದಿಮಾಯಿ ಮಾಳಮ್ಮ ಅಂತ ತಿಳ್ಕೊಂಡು ಅಲ್ಲಿ ದೇವಸ್ಥಾನದ ದೊಡ್ಡದಿದೆ.
ಹಾಂ ರೀ. ಹ್ಮ್ ಹಾಂ ರೀ.
ಪ್ರತಿ ವರ್ಷ ಆಕೆಯ ಜಾತ್ರೆ, ಈ ರೇವಣಸಿದ್ದೇಶ್ವರ ಜಾತ್ರೆ ನಡೀತಾ ಇದೆ. ಆ ಪ್ರತಿ ವರ್ಷ ಚಟ್ಟಿ ಅಮಾವಾಸ್ಯೆಯಾದ ರೇವತಿ ನಕ್ಷತ್ರದಂದು ಆಕೆಗೆ ದರ್ಶನ ಕೊಡ್ತಾರೆ ರೇವಣಸಿದ್ದರು.
ಹಾಂ,
ಪಲ್ಲಕ್ಕಿ ನಂದಿಕೋಲ ಉತ್ಸವದೊಂದಿಗೆ ಊರಿನ ದೇವಾಲಯದಿಂದ ಹಳೆಯ ದೇವಾಲಯಕ್ಕೆ ಬಂದು ಆಕೆ ದರ್ಶನ ಕೊಟ್ಟು ಆ ದೊಡ್ಡ ಪ್ರಮಾಣದ ಜಾತ್ರೆ ನಡೀತದೆ.
ಏನೋ ಕನ್ಸ್ಟ್ರಕ್ಷನ್ ನಡೆಯತ್ತಲ್ರಿ,
ಏನು ನಡೆದದಿಲ್ಲ, ಒಂದು ನೂರ ಮೂವತ್ತಾರು ಫೂಟ್ ಎತ್ತರದ ಒಂದು ಬೃಹತ್ ಶಿವಲಿಂಗ ನಡೆದವು.
ಒಂದು ನೂರ ಮೂವತ್ತಾರು ಫೀಟ್ ರೀ.
ಮೂವತ್ತ ಎತ್ತರದ ಅಲ್ಲಿ ನಡೆದದ.
ಮೂವತ್ತು
ಇಡೀ ಜಗತ್ತಿನೊಳಗೆ ಅದು ಅಂದರೆ ನಮ್ಮ ಭಾರತದಲ್ಲಿ ಎರಡನೇದು, ಒಂದನೇದು ಆಸಾಮ್ದೊಳಗದ ಅಂತಲೇ, ಅದು ಇದು ಎರಡನೇದು ಅಂತ ತಿಳ್ಕೊಂಡು ಅದು ಆಸಾಮ್ ಅದಕ್ಕಿಂತ ಒಂದು ಫೂಟ್ ಹೆಚ್ಚೇ ಇದೆ ಅಂತ ಹೇಳ್ತಾರೆ.
ಹೌದ್ರಿ. ಹ್ಞೂ ಹಾಂ ಹಾಂ
ಅಲ್ಲಿ ಮೂರು ಕೋಟಿ ಲಿಂಗಗಳನ್ನು ಸ್ಥಾಪನೆ ಮಾಡ್ಬೇಕಂತ ತಿಳ್ಕೊಂಡು ಈ ಕಮಿಟಿಯವರು ಅಥವಾ ಎಲ್ಲ ಭಕ್ತರ ಆಸೆ ಆಗ್ಯದ.
ಅದನ್ನ ನಿಮ್ಗೆ ತೋರಿಸ್ತೀನಿ ನಾನು, ಅಲ್ಲಿ ಕನ್ಸ್ಟ್ರಕ್ಷನ್ ನಡೆಯತ್ತಿ.
ಹಾಂ, ಅಲ್ಲಿ ನಡೆದದ್ರಿ.
ಹಾಂ, ಈ ಗೋಪುರ ಏನೋ ಉತ್ತರ ದಿಕ್ಕಿನೊಳಗೆ ಏನೋ ಹೇಳ್ತಾರಲ್ರಿ,
ಇದು ಉತ್ತರ ದಿಕ್ಕಿನಲ್ಲಿ ಅದಲ್ರಿ, ಒಂದು ನೂರ ಎಂಟು ಅಡಿ ಎತ್ತರದ ಅದು, ಎಂಟು ಅಡಿ ಎತ್ತರ.
ಒಂದು ನೂರ ಎಂಟು ಅಡಿ ಹತ್ರ. ಕರ್ನಾಟಕದಲ್ಲಿ ಎಲ್ಲೂ ಇಲ್ಲ, ಉತ್ತರ ದಿಕ್ಕಿನಲ್ಲಿ.
ಇಲ್ಲಿ ಅದ ರೀ ಮುರುಡೇಶ್ವರದೊಳಗೆ ಫಸ್ಟ್, ಇದು ಸೆಕೆಂಡ್ ಉತ್ತರ.
ಹಾಂ, ಉತ್ತರ ದಿಕ್ಕಿನೊಳಗೆ ರೀ. ಹಾಂ
ಇಲ್ಲಿ ಎಲ್ಲ ಕಲ್ಯಾಣ, ಐದು ಕಲ್ಯಾಣಗಳ ಮಂಟಪ ಅದಾವ.
ಹಾಂ ರೀ.
ಪ್ರತಿ ವರ್ಷ ಈ ಕಲ್ಯಾಣ ಲಗ್ನದವರಿಗೆಲ್ಲ ವ್ಯವಸ್ಥೆ ಮಾಡ್ಯಾರ.
ಹಾಂ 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 ಭಾಳ ಖುಷಿ ಆಯ್ತು ರೀ. ಧನ್ಯವಾದಗಳು, thank you. ಅಲ್ಲಿ ಶಿವಲಿಂಗಪ್ಪ ಪೂಜಾರ್ ಅವ್ರು ಹೇಳ್ತಾ ಇದ್ರು, ಒಂದು ನೂರ ಮೂವತ್ತಾರು ಫೂಟು ದೇಶದಲ್ಲಿ ಅತಿ ಎತ್ತರದ ಶಿವಲಿಂಗ ನಿರ್ಮಾಣ ಆಗತೈತ್ರಿ. ಎಲ್ಲಿ ಅಂದ್ರ ಇಲ್ಲೇ ನೋಡ್ರಿ, ಆಲ್ರೆಡಿ ಈಗ ಕನ್ಸ್ಟ್ರಕ್ಷನ್ ಅರ್ಧ ದಾರಿಗೆ ಬಂದೈತ್ರಿ. ಶಿವಲಿಂಗಪ್ಪ ಪೂಜಾರ್ ಅವ್ರು ಹೇಳಿದ ಹಾಗೆ ಮಾಳಮ್ಮ ದೇವಿ ದೇವಸ್ಥಾನ ಏನು ನೋಡತ್ತೀರಿ ಅಲ್ಲೇ ಐತ್ರಿ. ಬರ್ರಿ, ಈಗ ನಾವು ಡೈರೆಕ್ಟ್ ಅಲ್ಲೇ ಹೋಗಿ ಸಿಗು ನಿಮಗೆ. ನಿಮ್ಗೆ ಹೇಳಿದ್ದೆ ನಾನು ದೇವರಾಜಣ್ಣವ್ರ ಇಂಟ್ರೊಡಕ್ಷನ್ ಕೊಡ್ತೀನಿ ಅಂತ ಹೇಳಿ. ಅವರ ಹೆಸರು ಮತ್ತು ಅವ್ರು ಪ್ರೆಸೆಂಟಲ್ಲಿ ಏನು ಮಾಡತ್ತಾರ ಅದನ್ನು ಕೇಳೋಣ. ಆ್ಯಂಡ್ ಇನ್ನೊಂದು ಸ್ಪೆಷಲ್ ಐತ್ರಿ, ಅದನ್ನ ನಾನು ಹೇಳ್ತೀನಿ. ದೇವಣ್ಣ, ಈಗ ಪ್ರೆಸೆಂಟ್ ಏನು ಮಾಡತ್ತೀರಿ?
ನಾ ಇವಾಗ ಎಲ್ ಎಲ್ ಬಿ ಓದ್ತಾ ಇದ್ದೇನೆ ರೀ, ಸೆಕೆಂಡ್ ಇಯರ್ ನಡ್ದದ.
ಹ್ಞೂ ಹಾಂ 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 ಹ್ಞೂ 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 ಯಾವಾಗ ಮುಗಿತೈತ್ರಿ ಅದು?
ಇನ್ನೂ ಒನ್ ಇಯರ್, ಇನ್ನೂ ಒನ್ ಇಯರ್, ಒಂದು ಒಂದೂವರೆ ವರ್ಷ ಒಳಗೆ ಮುಗೀತು.
ಇನ್ನೂ ಒಂದು ವರ್ಷ ಮುಗೀತದ.
ಎರಡು ವರ್ಷ ಪ್ರಾಕ್ಟೀಸ್ ಮಾಡ್ಬೇಕು ರೀ ನಾವು ಇನ್ನೊಬ್ರ ಕೈ ಒಳಗೆ.
ಹಾಂ,
ಅವಾಗ ಮುಂದೆ ಏನಪ್ಪ ಅಂದ್ರೆ ನಮ್ಮದು ಹಾಂ ಸಪ್ ಸಪ್ರೇಟಾಗಿ ನಾವು ಮಾಡ್ಕೋಬೋದು.
ನಿಮ್ಮದೇ ಕೇಸ್ ಹಿಡಿಯಾಕ. ಹಾಂ ಹ್ಞೂ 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 ಇದು ಅವರು ಮತ್ತು ಅವ್ರು ಕಲಿತಿರುವಂಥ ವರ್ಕ್ ರೀ. ಆ್ಯಂಡ್ ಇನ್ನೊಂದು ಸ್ಪೆಷಲ್ ಅಂದ್ನಲ್ಲ, ಅದೇನಂದ್ರೆ ಅವರು ಮೇಜರಾಗಿ ಒಂದು ಎರಡು ಮೂರು ಯೂಟ್ಯೂಬ್ ಚಾನಲ್ ಅದಾವ.
ಒಂದು ಯೂಟ್ಯೂಬ್ ಚಾನಲ್ ಒಳಗೆ ಏನಿಲ್ಲ ಅಂದ್ರೆ ಒಂದು ಚಾನಲ್ ಒಳಗೆ ಫಿಫ್ಟಿ ಕೆ ಸಬ್ಸ್ಕ್ರೈಬರ್ಸ್ ಪ್ಲಸ್ ಅದಾರ ರೀ. ಸೊ ಅದು ಖುಷಿ ವಿಚಾರ ನಿಜವಾಗ್ಲೂ.
ಹೌದು,
ಅದ್ರೊಳಗೆ ಒಳ್ಳೊಳ್ಳೆ ಕಂಟೆಂಟ್ ಕೊಡ್ತಾ ಇರ್ತಾರೆ. ಆ ಚಾನಲ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲ ವಿಸಿಟ್ ಮಾಡಿರಿ. ಒಳ್ಳೊಳ್ಳೆ ಕಂಟೆಂಟ್ ಅದಾವ. ಏನಿಲ್ಲ ಅಂದ್ರೂ ಹತ್ತು ಲಕ್ಷ, ಹದಿನೈದು ಲಕ್ಷ, ಇಪ್ಪತ್ತೆರಡು ಲಕ್ಷ ಹೋಗಿರುವಂಥ ವ್ಯೂಸ್ ಕೂಡ ಅದಾವ್ರಿ.
ನಾವು ಇತ್ತೀಚೆಗೆ ಇನ್ನೊಂದು ಚಾನಲ್ ಮಾಡ್ತಾ ಇದ್ದೇವೆ, ಸ್ಪಷ್ಟ ಕನ್ನಡ ಅಂತೇಳಿ.
ಹಾಂ
ಬಹಳ ಇಂಪರ್ ಇನ್ ಇನ್ಫಾರ್ಮೇಟಿವ್ ವಿಡಿಯೋಸ್ಗಳನ್ನು ಹಾಕ್ತಾ ಇರ್ತೀವಿ. ಅದನ್ನು ಕೂಡ ನೀವು ನೋಡ್ಬೋದು. ನಾವು ಪ್ರಚಲಿತವಾಗಿ ಏನು ನಡೀತಾ ಇರ್ತದಲ್ಲ ಅದರ ಹಿಸ್ಟ್ರಿ, ಆಮೇಲೆ ಪ್ರೆಸೆಂಟ್ ಸಿಚುವೇಶನಲ್ಲಿ ಅದರ ಬಗ್ಗೆನೂ ನಾವು ಎಲ್ಲ ಥರದ ಮಾಹಿತಿಯನ್ನು ಕಲೆಕ್ಟ್ ಮಾಡಿ ಅವುಗಳನ್ನು ಸಂಗ್ರಹಿಸಿ ಒಂದು ವಿಡಿಯೋನ ಮಾಡ್ತಿದ್ದೀವಿ. ಅದಕ್ಕೂ ಕೂಡ ನೀವು ಈಗ ನನ್ನ ಚಾನಲ್ನಲ್ಲಿ ಏನು ಕೊಟ್ಟಿದ್ದೀರಲ್ಲ ಅಷ್ಟೇ ಸಪೋರ್ಟ್ ಈ ಚಾನಲ್ಗೂ ಕೊಡಬೇಕಾಗಿ ನಮ್ಮ ಕರ್ನಾಟಕದ ಜನತೆಗೆ ಕೇಳ್ಕೊಳ್ತಾ ಇದ್ದೀನಿ.
ಆಗಲಿ, ಅವ್ರದ್ದು ಒಂದು ಚಾನಲ್ ಇರೋದು ಫಿಫ್ಟಿ ಕೆ ಸಬ್ಸ್ಕ್ರೈಬರ್ಸ್, ಇನ್ನೊಂದು ಚಾನಲ್ ಈಗ ಶುರು ಮಾಡ್ಯಾರ, ಅದು ಸ್ಪಷ್ಟ ಕನ್ನಡ ಅಂತೇಳಿ. ಆ ಸ್ಪಷ್ಟ ಕನ್ನಡ ಚಾನಲ್ಗೆ ನೀವು ನಿಮ್ಮ ಸಪೋರ್ಟ್ ಬೇಕೇ ಬೇಕು. ಯಾಕಂದ್ರೆ ಆಲ್ರೆಡಿ ಒಂದು ಫಿಫ್ಟಿ ಕೆ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡ್ರಿ ಅಂದ್ರೆ ಅವರ ಮಾತುಗಾರಿಕೆ ಅವೆಲ್ಲ ಇಷ್ಟ ಆಗಿರುತ್ತೆ. ಈಗ ಪ್ರೆಸೆಂಟ್ ನಡೀತಾ ಇರುವಂಥ ಘಟನೆಗಳನ್ನ ಆಧರಿಸಿ ಅದಾದ್ಮೇಲೆ ಅವುಗಳನ್ನ ರಿಸರ್ಚ್ ಮಾಡಿ ಅವುಗಳ ಬಗ್ಗೆ ಮಾತಾಡಬೇಕು ಅಂತ ಅದನ್ನು ಓಪನ್ ಮಾಡ್ಯಾರ ಅವರು ಸ್ಪಷ್ಟ ಕನ್ನಡ. ಸ್ಪಷ್ಟ ಕನ್ನಡ ಚಾನಲ್ ಲಿಂಕ್ ಅದಾದ್ಮೇಲೆ ಇನ್ನೊಂದು ಚಾನಲ್ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲ ವಿಸಿಟ್ ಮಾಡ್ರಿ, Check out ಮಾಡ್ರಿ, ಅವ್ರಿಗೆ ಹೋಗಿ ಕಮೆಂಟ್ ಮಾಡಿ ಹೆಂಗಿರ್ತಾವ ಅಂತ ಹೇಳಿ.
ಓಕೆ.
ಏನಂದ್ರಿ?
ಸರ್ ನಮಸ್ಕಾರ ಸರ್.
ಬರೀ ಇಂಥವು ಯಾವ
ಇಲ್ಲಿ ನೋಡಿ ಸರ್, ನಿಮ್ ಕೈಯಾಗ ಬಾಟ್ಲಿ ಹಿಡ್ಕೊಂಡಿವ್ರಿ, ಸ್ಟ್ಯಾಂಡ್ ಹಿಡ್ಕೊಂಡಿವ್ರಿ ಸರ್.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ ನೀನು ಬಂದು ಬಂದು.
ನೋಡ್ರಿ, ನಾವು ಮೇಲೆ ಮಾಳಮ್ಮ ದೇವಿ ದೇವಸ್ಥಾನಕ್ಕೆ ಹೊರಟಿವಿ. ಇಲ್ಲಿಂದ ಹೊರ್ತಿ ಊರ್ ಹೆಂಗ್ ಕಾಣತ್ ನೋಡ್ರಿ. ತಾತ, ಎಷ್ಟು ವರ್ಷದಿಂದ ಸೇವೆ ಮಾಡತ್ತೀರಿ? ಎಷ್ಟು ವರ್ಷದಿಂದ ಇದೀರಿ ಸೇವೆ ಮಾಡೋದು?
ವರ್ಷನವರು
ಹಾ,
ಎಷ್ಟು ವರ್ಷನವರು
ಏನೋ ಕೆಟ್ಟ ಮಾತಾಡ್ತಾನೆ.
ಎಷ್ಟು ವರ್ಷ ಆಯ್ತ್ರಿ ನೀವು ಪೂಜೆ ಮಾಡಾಕತ್ತ?
ಈಗ ಒಂದು ತಿಂಗಳು
ಮೊದಲ್ರಿ?
ಮೊದಲು ನಮ್ಮ ಅಣ್ಣ ತಮ್ಮದಿತ್ತು,
ಹೌದ್ರಿ,
ವರ್ಷಕ್ಕೊಬ್ರು.
ವರ್ಷಕ್ಕೊಬ್ರಿ. ಇಲ್ಲೇ ನೋಡತ್ತರಿ, ಇವರೇ ದೇವಿ ಮಾಳಮ್ಮ. ಅಲ್ಲಿ ಕತೆಯೊಳಗ ಶಿವಲಿಂಗಪ್ಪ ಅವ್ರು ಹೇಳಿದ್ರಲ್ರಿ, ಇದೇ ಮಾಳಮ್ಮ ದೇವಿ ಸಿದ್ಧರಿಗೆ ಕಾಡ್ತಾ ಇರ್ತಾಳ್ರಿ. ಅದಾದ್ಮೇಲೆ ಆಕೆಗೆ ಈಕೆಗೆ ದೈವಸ್ಥಾನವನ್ನು ಕೊಟ್ಟು ಇಲ್ಲಿ ಕುಂದಿರ್ಸ್ತಾರ್ರಿ. ವರ್ಷ ವರ್ಷ ಜಾತ್ರೆ ಮಾಡ್ತಾರ. ಜಾತ್ರೆ ಮಾಡಿದಾಗ ಪಲ್ಲಕ್ಕಿ ಆಗಿರ್ಬಹುದು, ನಂದಿಕೋಲ ಆಗಿರ್ಬೋದು, ಎಲ್ಲವೂ ಕೂಡ ಆ ದೇವಾಲಯದಿಂದ ಬಂದಂತಹ ನಂದಿಕೋಲ ಆಗಿರ್ಬೋದು, ಪಲ್ಲಕ್ಕಿ ಆಗಿರ್ಬೋದು, ಎಲ್ಲವೂ ಕೂಡ ಈ ಮೆಟ್ಟಲ್ ಮುಖಾಂತರ ಹತ್ತವ್ರಿ. ಹತ್ತಿ ಪೂರ್ತಿ ದೇವಸ್ಥಾನವನ್ನ ಸುತ್ತ ಹರಿದು ಮತ್ತೆ ಕೆಳಗಡೆ ಹೋಗ್ತಾವ್ರಿ. ಅಲ್ಲಿಂದ ಇಲ್ಲಿವರೆಗೂ ವೈಟ್ ವೈಟ್ ಕಾಣ್ತಾ ಇದೆಯಲ್ಲ, ಅದೆಲ್ಲ ಏನು ಅಂದ್ರೆ ಇಲ್ಲಿ ಅಜ್ಜಾರ್ ಹೇಳ್ತಾರೆ, ಬನ್ನಿ ಅಜ್ಜ. ಆ ಅಜ್ಜ, ಅದೇನ್ರಿ ಅದು?
ಉಪ್ಪ ಹಿಟ್ಟು ಯಾಕೆ ಹಾಕ್ತಾರೆ ಅಂತ ಕೇಳಿದ್ರೆ ಅಜ್ಜಮ್ಮನು ಇದಕ್ಕಾಗಿ ಹಾಕ್ತಾರೆ.
ಹಾಂ, ಅಂದ್ರೆ ಭಕ್ತಿಗೆ ರೀ?
ಭಕ್ತಿಗಾಗಿ ಹಾಕ್ತಾರೆ ಹಿಟ್ಟ ಉಪ್ಪೆ.
ಹಾಂ ರೀ. ಹಾಂ ಹಾಂ ಹಿಟ್ಟೆ ಉಪ್ಪ ಮೊದಲಿಂದ ಹಾಕೊಂಬಂದಾರ್ರಿ.
ಮೊದಲಿನ ಹಿಡಿದು ಹಾಕೋತೆ ಬಂದಾರ.
ಹಾಂ, ಹಂಗಾಗಿ ಹಾಕ್ತಾರೆ ಜನ ರೀ.
ಈಗ ಹಾಕ್ತಾರೆ.
ಆ ಹಿಟ್ಟು ಉಪ್ಪು ಹಾಕಿದ್ರಂದ್ರೆ ಏನಾಗ್ತದ್ರಿ?
ಅದರದಿಂದ ಏನಾಗ್ತದಂದ್ರೆ ಅದು ಅದರದಿಂದ ಅಂದ್ರೆ ಈಕೆ ಎಲ್ಲಿ ಹೋಗಿರಬಾರ್ದು, ಎಲ್ಲಿ ಹೋಗಿರಬಾರ್ದು, ಇಲ್ಲೇ ಇರಬೇಕು ಅಂತ ಹೇಳಿ ಕಿಶಿಂದ ಇಲ್ಲಿ ತಂದು ಮಲಿ ಮೂಗ ಕೊಯ್ದು ಇಲ್ಲಿ ಇಟ್ಟಾನ.
ಹ್ಮ್ ಹ್ಮ್.
ಒಂದು ವರ್ಷಿಗೆ ಒಂದು ದಿನ ದಿವಸ ಬಂದು ಇಲ್ಲಿ ಭೇಟಿಯಾಗಿ ತಳಗೆ ಹೋಗ್ತಾನೆ.
ಯಾರು?
ನೀವೇನು ಇಲ್ಲಿ ನೋಡಕತ್ತೀರಿ, ಇದೆಲ್ಲ ವೈಟ್ ವೈಟ್ ಐತಲ್ಲ, ಇದೆಲ್ಲವೂ ಕೂಡ ಹಿಟ್ಟು ಅದಾದ್ಮೇಲೆ ಉಪ್ಪುಗಳನ್ನ ಹಾಕೊಂಡು ಬಂದಾರೆ ಜನ. ಸೊ ಅದೊಂದು ಪಾಲನೆ, ಅದೊಂದು ನಂಬಿಕೆ ಅವರಿಗೆ. ಈ ತಾಯಿ ಇಲ್ಲಿ ಬಿಟ್ಟು ಎಲ್ಲಿಗೂ ಹೋಗಬಾರ್ದು ಅಂತೇಳಿ ಆ, ಒಳ್ಳೆ ಒಂದು ಬಂಧನ ಥರ ಆಗಿರ್ಬೋದು, ಅಥವಾ ಹಿಟ್ಟು ಉಪ್ಪು ಹಾಕೋದು ಮೂಲವಾಗಿ ನಾವು ಆಹಾರ ಅಂತ ಹೇಳ್ತೀವಿ ನಾವು. ಸೊ ಅದಕ್ಕೆ ಆಗಿರ್ಬೋದು. ಸೊ ಆ ಕಾರಣಕ್ಕೆ ಹಾಕೊಂಡು ಬಂದಾರ ಅನ್ಸುತ್ತಾ. ಉಳಿದಿರುವಂಥ ಹಿಟ್ಟನ್ನು ತಂದು ಇಲ್ಲಿ ಹಾಕ್ತಾರಂತ ನೋಡ್ರಿ. ಬರ್ರಿ, ಇಲ್ಲಿಂದ ಒಂದು ಲಾಸ್ಟ್ ವ್ಯೂ ಹೆಂಗ್ ಕಾಣಿಸುತ್ತಾ ನೋಡ್ಬಿಡೋಣ.
ಏ ಬ್ರೋ.
ಎರಡೆರಡು ನಿಮಿಷಕ್ಕೂ ಏನಾದ್ರೂ ನೀನ್ ತಿಂತಿರ್ಬೇಕು, ಲೇಟಾಗಿ ಸಾಯ್ಬೋದು ಅಂತ ಹೇಳಿದಾರೆ ಡಾಕ್ಟರ್ ನನಗೆ.
ಇವ್ರನ್ನ ನಾನು ನಿಮ್ಗೆ ಪರಿಚಯ ಮಾಡಿಸಿಲ್ಲ, ಇವರು ಅವ್ರ ಪರಿಚಯನ ಅವರೇ ಮಾಡ್ಕೋತಾರ. ನಿಮ್ಮ ಹೆಸರೇನ್ರಿ?
ಆಕಾಶ್.
ಆಕಾಶ್ ಅಂತೇಳಿ. ಅವರಿಂದಾಗಿ ನಾನು ಇವತ್ತಿಲ್ಲಿ ಬಂದೀನಿ, ಇವತ್ತು ಇಲ್ಲಿಂದ ಇವತ್ತು ವಿಡಿಯೋ ಮಾಡೀನಿ. ಸೊ ಅವರೇ ಮೂಲ ಕಾರಣ. ಆಕಾಶ್, ನೀವು ಸದ್ಯಕ್ಕೆ ಏನು ಮಾಡ್ಕೊಂಡಿರಿ?
ನಾವು ಅಗ್ರಿಕಲ್ಚರ್.
ಅಗ್ರಿಕಲ್ಚರ್.
ಹೌದು ರೀ.
ಏನೇನು ಮುಗಿಸಿರಿ?
ನಾವು ಟೆಂತ್ ನೋಡಿ ಮುಂದೆ ಎರಡು ವರ್ಷ I T I course complete ಮಾಡೀವಿ ರೀ.
ಓಕೆ.
ಅದಾದಮೇಲೆ ಕಾಲೇಜ್ ಡ್ರಾಪ್ ಔಟ್ ಮಾಡೀವಿ ರೀ.
ಹಾಂ ಹಾಂ ಮತ್ತೆ ಈ ಕಂಟೆಂಟ್ ಕ್ರಿಯೇಷನ್ ಜರ್ನಿ ಏನಾರು ಮಾಡಬೇಕು ಅಂತ ಆಸೆ ಅದ?
ಐತ್ರಿ.
ಹಾಂ.
ಇನ್ನು ಅಗ್ರಿಕಲ್ಚರ್ ಒಳಗೆ ಕಂಟೆಂಟ್ ಮಾಡ್ತೀನಿ ರೀ ನಾನು.
ಹೌದಾ?
ಹಾಂ ರೀ.
ವಿಡಿಯೋ ಪೂರ್ತಿ ನೋಡಿರಲ್ರಿ, ಇದಾಗಿದ್ರಿ ಇವತ್ತಿನ ವಿಡಿಯೋ. ಯಾರ್ಯಾರು ವಿಡಿಯೋನ ಪೂರ್ತಿ ನೋಡಿದ್ರೆ ಎಲ್ರಿಗೂ ಕೂಡ thanks for watching, keep supporting, love you all. And ಇನ್ನೊಂದನ್ನ ಮರಿಬೇಡ್ರಿ, ಯಾವ್ದು ಗೊತ್ತಲ್ರಿ, ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡ್ರಿ, ಇಷ್ಟ ಆಗಿರಲಿಲ್ಲ ಅಂದ್ರೆ ಮುಲಾಜ ಬೇಡ ಡಿಸ್ಲೈಕ್ ಮಾಡ್ರಿ. ಆ್ಯಂಡ್ ಶೇರ್ ಮಾಡೋದನ್ನ ಮರಿಬೇಡ್ರಿ, ಯಾಕಂದ್ರೆ ಶೇರಿಂಗ್ is caring.